ನಮಸ್ತೆ ಎಲ್ಲರಿಗೂ, ಸ್ವಾಗತ ಸುಸ್ವಾಗತ ಮತ್ತೊಮ್ಮೆ ನನ್ನ ಕಿಚನ್ಗೆ. ಸೊ ಇವತ್ತು ನಾವು ಮಾಡ್ತಾ ಇದ್ದೀವಿ ಏನ್ ಗೊತ್ತಾ, ಒಂದು ಸ್ಪೆಷಲ್ ಸ್ಪೆಷಲ್ ಅಂತಾನೆ ಹೇಳ್ಬೋದು, ಕಪ್ ಕೇಕ್ಸ್. ಏನ್ ಸ್ಪೆಷಲ್ ಅಂದ್ರೆ ನಾವಿಲ್ಲಿ ಏನು ಫ್ರೂಟ್ಸ್ ಯೂಸ್ ಮಾಡ್ತಾ ಇಲ್ಲ, ಓನ್ಲಿ ವೆಜಿಟೇಬಲ್ಸ್ ಯೂಸ್ ಮಾಡಿ ಕಪ್ ಕೇಕ್ ಮಾಡ್ತಾ ಇದೀವಿ. ಏನಪ್ಪಾ ಇದು ತಿನ್ನಕ್ ಸರಿ ಇರುತ್ತಾ ಅಂತ ಅನ್ಕೊಂತೀರಾ? ಇಲ್ಲ, ನೀವು ಮಾಡಿ ನೋಡಿ, ನೀವೇ ಟ್ರೈ ಮಾಡಿ, ನೀವೇ ಮಾಡಿ, ಆಮೇಲೆ ನಿಮ್ಗೆ ಗೊತ್ತಾಗತ್ತೆ. ಸೊ ಹಂಗೇನೆ ಹೆಸರು ಕೇಳ್ಬಿಟ್ಟು ಚೆನ್ನಾಗಿರಲ್ಲ ಅಂತ ಹಂಗ ಅನ್ಕೊಳೋದು ತಪ್ಪಾಗತ್ತೆ. ನೀವು ಟ್ರೈ ಮಾಡಿ ತಿಂದ್ ನೋಡ್ಬೇಕು, ಅವಾಗ್ಲೇ ಗೊತ್ತಾಗತ್ತೆ. ಏನೇನ್ ಬೇಕು ಇಂಗ್ರೀಡಿಯೆಂಟ್ಸ್ ಫಸ್ಟ್ ನೋಡ್ಕೊಳೋಣ, ಆಮೇಲೆ ಸ್ಟೆಪ್ ಬೈ ಸ್ಟೆಪ್ ಮಾಡೋಣಂತೆ. ಇದಕ್ಕೆ 3 ಲೇಯರ್ಸ್ ಇರುತ್ತೆ. ಸೊ ಅದನ್ನ ಏನು ಅಂತ ನಾನು ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ, ಬನ್ನಿ. ಸೊ ಇದಕ್ಕೆ ನಮ್ಗೆ ಏನೇನ್ ಬೇಕು ಅಂತೀರಾ ನೋಡಿ, ಫಸ್ಟ್ ನಮ್ಗೆ 3 ಲೇಯರ್ಸ್ ಇರುತ್ತೆ. ಒಂದ್ ಲೇಯರ್ ನಮ್ಗೆ ಬೇಸ್ ಅಂತ ಹೇಳ್ತೀವಿ. ಸೊ ಬೇಸಿಗೆ ನಾನಿಲ್ಲಿ ಹುರ್ದಿರುವಂತಹ ಆಲ್ಮಂಡ್ಸ್ ನ ತಗೊಂಡಿದ್ದೀನಿ, ಇದು ಹುರ್ದಿರೋದಿದು. ಆಮೇಲೆ ಇದು ಕುಂಬಳಕಾಯಿ ತಗೊಂಡಿದ್ದೀನಿ, ಇದು ಹಸಿದೇನೆ, ನಾನು ಏನು ಬೇಕ್ ಮಾಡಿಲ್ಲ ಏನು ಇಲ್ಲ, ಹಸಿದೇನೆ, ಟ್ರೈ ಮಾಡಿ ನೋಡಿ ಚೆನ್ನಾಗೇ ಇರುತ್ತೆ. ಆಮೇಲೆ ನಾನಿಲ್ಲಿ ಡೇಟ್ಸ್ ತಗೊಂಡಿದ್ದೀನಿ. ಸೊ ಇದಕ್ಕೆ ನಾನು ಶುಂಠಿ ತಗೊಂಡಿದ್ದೀನಿ, ಶುಂಠಿ ಮತ್ತೆ ಇದು ಚಕ್ಕೆ ಪುಡಿ. ಓಕೆ, ಇದಿಷ್ಟು ಓನ್ಲಿ ಫಾರ್ ಬೇಸಿಗೆ ಬೇಕಾಗತ್ತೆ. ಸೆಕೆಂಡ್ ಲೇಯರ್ಗೆ ನಾವು ಏನ್ ತಗೊಂಡಿದೀವಿ ಇಲ್ಲಿ ಅಂತಂದ್ರೆ ಕ್ಯಾಶು, ಬೀಟ್ರೂಟ್ ಮತ್ತೆ ವೆನಿಲಾ. ಸೊ ವೆನಿಲಾ ನೀವು ಯಾವ್ದಾದ್ರು ತಗೋಬಹುದು, ಒರಿಜಿನಲ್ ತಗೊಳ್ಳಿ, ಟ್ರೈ ಮಾಡಿ ಆದಷ್ಟು ಎಸೆನ್ಸಿಕ್ಕಿಂತಾನು ಒರಿಜಿನಲ್ ವೆನಿಲಾ ಬಿ ಇದ್ರೆ ಒಳ್ಳೇದು. ಸೊ ನಿಮ್ಮ ಹತ್ರ ವೆನಿಲಾ ಇಲ್ಲ ಅಂತ ಅಂದ್ರುನು ಅದನ್ನ ಸ್ಕಿಪ್ ಮಾಡ್ಬೋದು ನೀವು. ಅದ್ರ ಬದಲಿ ಏಲಕ್ಕಿನೂ ಹಾಕೋಬಹುದು, ಇಲ್ಲಾಂದ್ರೆ ಚಕ್ಕೆ ಪುಡಿನೂ ಹಾಕೋಬಹುದು. ಇದೇ ಬೇಕು ಅಂತಾನೂ ಇಲ್ಲ, ಯಾವ್ದಿದೆಯೋ ಮನೆಯಲ್ಲಿ ಅದನ್ನ ಯೂಸ್ ಮಾಡಿ. ಸೊ ಕ್ಯಾಶು ಇದೆ ಅಲ್ಲ, ಇದು ಗೋಡಂಬಿನ ನಾನು ನೆನೆ ಇಟ್ಟಿದ್ದೀನಿ, ರಾತ್ರಿ ಪೂರ್ತಿ ನೆನೆ ಇಟ್ಟಿದ್ದೀನಿ, ಸೋಕ್ ಮಾಡಿಟ್ಟಿರೋದು. ಸೊ ಇದನ್ನ ಏನು ಮಾಡಿಲ್ಲ, ಬೇಕ್ ಮಾಡಿಲ್ಲ, ಏನಿಲ್ಲ, ಹಸಿದೇನೆ ಇದು. ಓಕೆ, ಟಾಪಿಂಗಿಗೆ ಏನೇನ್ ಬೇಕಾಗತ್ತೆ ಅಂತಂದ್ರೆ ನೋಡಿ, ಇದು ನಾನು ಬೀಟ್ರೂಟ್ ಜ್ಯೂಸ್ ತಗೊಂಡಿದ್ದೀನಿ, ಹಸಿದೆ ಇದು, ಯಾವ್ದು ಬೇಯಿಸಿಲ್ಲ ಏನು ಇಲ್ಲ. ಇದಕ್ಕೆ ಸಬ್ಸಾ ಸೀಡ್ ಆಡ್ ಮಾಡ್ಬೇಕಾಗತ್ತೆ. ಸಬ್ಸಾ ಸೀಡು ಇಲ್ಲಾಂದ್ರೆ ಚಿಯಾ ಸೀಡು, ನಿಮ್ಗೆ ಯಾವ್ದಿದೆಯೋ ಮನೇಲಿ ಅದನ್ನ ಆಡ್ ಮಾಡ್ಬೋದು. ಸೊ ಇದು ಬೆಲ್ಲದ ಪುಡಿ ತಗೊಂಡಿದ್ದೀನಿ ನಾನು. ನೀವು ಬೆಲ್ಲದ ಪಾಕನೂ ಇದ್ರೆ ಅದನ್ನ ಹಾಕಿ ಇನ್ನೂ ಬೆಸ್ಟ್ ಆಗಿರುತ್ತೆ. ನಾನೀಗ ಸದ್ಯಕ್ಕೆ ಬೆಲ್ಲದ ಪುಡಿ ತಗೊಂಡಿದ್ದೀನಿ. ಆಮೇಲೆ ಸೇಮ್ ವೆನಿಲಾ ನನ್ನ ಹತ್ರ ಪೇಸ್ಟ್ ಇದೆ, ವೆನಿಲಾ ಬೀನ್ ಪೇಸ್ಟ್, ಪ್ಯೂರ್ ವೆನಿಲಾದು, ಇದನ್ನು ಒಂಚೂರು ಆಡ್ ಮಾಡೋಣ. ಓಕೆನಾ? ಇದು ಜಸ್ಟ್ ಮೇಲೆ, ಜಸ್ಟ್ ಟಾಪಿಂಗ್ ಟಾಪ್ ಲೇಯರ್ಗೆ ಸುಮ್ಮನೆ ಹಿಂಗೆ ಹಾಕ್ಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ ಅಂತ ನಾನು ಇದನ್ನ ಟ್ರೈ ಮಾಡ್ತಾ ಇದ್ದೀನಿ. ಇದನ್ನ ಸಬ್ಸಾ ಸೀಡ್ನ ಇದಕ್ಕೆ ಆಡ್ ಮಾಡೋಣಂತೆ. ಇದು ನೆನಿಬೇಕಲ್ವಾ, ಫಸ್ಟಿಗೆನೆ ಇದನ್ನ ಮಾಡ್ಕೊಂಡ್ಬಿಡೋಣ. ಜಾಗ್ರಿ ಪುಡಿ ಹಾಕೊಳ್ಳಿ and little bit vanilla. Vanilla ಹಾಕೊಂಡ್ಬಿಟ್ಟು ಈ ತರ ಮಿಕ್ಸ್ ಮಾಡಿ ಇಟ್ಕೊಳ್ಳಿ ಇದನ್ನ ಸೈಡಿಗೆ, ಯಾಕೆಂದ್ರೆ ಇದು ನೆನಿಬೇಕು. ಇದನ್ನ ಫಸ್ಟಿಗೆ ಇದನ್ನೇ ಮಾಡ್ಕೊಂಬಿಡಿ, ಇದನ್ನ ಸೈಡಿಗೆ ಇಟ್ಕೊಳ್ಳೋಣ. ಇದು ಇಷ್ಟೇ, ಇದು ಕರಗ್ಲಿ. ಇವಾಗ ಜಾರ್ ತಗೊಂಡ್ಬಿಟ್ಟು ಆಲ್ಮಂಡ್ಸ್ನ ಆಡ್ ಮಾಡೋಣ. ಸೊ ಇದನ್ನ ಫಸ್ಟ್ ನಾವು ಗ್ರೈಂಡ್ ಮಾಡ್ಕೊಂಡ್ಬಿಡೋಣ, ಆಮೇಲೆ ಬೇರೆದೆಲ್ಲ ಹಾಕೋಣ. ಸೊ ಇವಾಗ ನಾವು ಡೇಟ್ಸ್ನ ಆಡ್ ಮಾಡ್ಕೊಳೋಣ, ಖರ್ಜೂರನ ಇದು ಹಾಕೋಣ, ಶುಂಠಿ, ಸಿನಮನ್, ಕುಂಬಳಕಾಯಿನ ಆಡ್ ಮಾಡ್ಕೊಳೋಣ. ಸೊ ಇದನ್ನ ಗ್ರೈಂಡ್ ಮಾಡ್ಕೊಳೋಣ. ಈ ತರ ಇರಬೇಕು. ಸೊ ಇದನ್ನ ಜಾಸ್ತಿ ಪಂಪ್ಕಿನ್ ಹಾಕಿದ್ರೆ ನೀರಾಗೋಗ್ಬಿಡುತ್ತೆ. ನಾನು ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ ಅನ್ಸುತ್ತೆ, ಇನ್ನೂ ಸ್ವಲ್ಪ ಕಡಿಮೆ ಹಾಕಿದ್ರು ನಡೆಯುತ್ತೆ, ಬಟ್ it's okay. ಇದು ತರಿ ತರಿನೇ ಇರಬೇಕು, ತುಂಬಾ ನುಣ್ಣಗೇನ್ ಬೇಡ, ಈ ತರನೇ ಇರಬೇಕು. ಒಂದ್ ಸ್ವಲ್ಪ ಇನ್ನೂ ಡ್ರೈ ಮಾಡ್ಕೊಂಡ್ರೆ ಒಳ್ಳೇದು. ಸೊ ನಂದು ಪಂಪ್ಕಿನ್ ಸ್ವಲ್ಪ ಜಾಸ್ತಿ ಆಯ್ತು. ಕ್ಯಾಶುನ ಆ್ಯಡ್ ಮಾಡ್ಕೊಳೋಣ. ಸೊ ಇದಕ್ಕೆ ಬೀಟ್ರೂಟನ್ನು ಆ್ಯಡ್ ಮಾಡ್ಕೊಳೋಣ, ವೆನಿಲಾನು ಕೂಡ ಆ್ಯಡ್ ಮಾಡೋಣ ಇದಕ್ಕೆ. ಇದನ್ನ ಗ್ರೈಂಡ್ ಮಾಡ್ಕೊಳೋಣ. ಸೊ ಬೆಲ್ಲ ಹಾಕೊಳ್ಳಿ ಇದಕ್ಕೆ, ಬೆಲ್ಲನ ನಾವು ಹಾಕಿಲ್ಲ ಈ ಸ್ಟೇಜಲ್ಲಿ, ಬೆಲ್ಲನೂ ಹಾಕೋಬಹುದು, ಬೆಲ್ಲ ಸಿರಪ್ನು ಹಾಕೋಬಹುದು. ಒಂದು ಸ್ಪೂನ್ ನೀರ್ ಹಾಕ್ಬಿಟ್ಟು ಇದನ್ನ ರುಬ್ಕೊಳ್ಳೋಣ ಬೇಕು. ಸೊ ಇವಾಗ ನೋಡಿ ನಮ್ದು 3 ರೆಡಿ ಇದೆ, ಬೇಸು, ಮಿಡಲ್ ಫಿಲ್ಲಿಂಗು ಮತ್ತು Topping. ಇದನ್ನ ಅರೇಂಜ್ ಮಾಡೋದೊಂದೇ ಇರೋದು ಬಾಕಿ. ಈ ತರ ನಿಮ್ಗೂ ನಿಮ್ಮ ಹತ್ರ ಇದ್ರೆ ಮೌಲ್ಸು ಅದನ್ನ ಯೂಸ್ ಮಾಡ್ಬೋದು. ಇಲ್ಲ ಅಂತ ಅಂದ್ರೆ ನಾವು ಮಾಮೂಲಿ ಕಪ್ ಕೇಕ್ ಮಾಡ್ತೀವಲ್ವಾ ಓವನ್ ಅಲ್ಲಿಟ್ಟು, ಅದನ್ನು ಕೂಡ ನೀವು ಯೂಸ್ ಮಾಡ್ಕೋಬಹುದು. ಸೊ ಇದನ್ನ ನೋಡಿ ಈ ತರ ತಗೊಳ್ಳಿ, ಇದನ್ನ ಫಿಲ್ ಮಾಡಿ. ಇದನ್ನ ನಾವು ಫ್ರಿಡ್ಜ್ ಅಲ್ಲಿ ಇಟ್ಬಿಟ್ರೆ ಗಟ್ಟಿಯಾಗೋಗುತ್ತೆ. ಸೊ ಫ್ರಿಡ್ಜ್ ಅಲ್ಲಿ ಇಟ್ಬಿಡೋಣ ಈ ತರ ಮಾಡಿ, ಆಮೇಲೆ ಫಿಲ್ಲಿಂಗು ಹಾಕ್ಬೋದು ನೀವು. ಫ್ರೀಸರ್ ಅಲ್ಲಿ ಇಟ್ಕೊಂಡಿದ್ದೆ, ಹಂಗಾಗಿ ಬಂದಿದೆ. ಸೊ ಈ ತರ ತೆಗೆದ್ಬಿಟ್ಟು ಆಮೇಲೆ ಫಿಲ್ಲಿಂಗ್ನ ಆ್ಯಡ್ ಮಾಡೋಣಂತೆ ಇವಾಗ. ಸೊ ಈ ತರ ನೀವು ಹಾಕೊಳ್ಳಿ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಇದು ರಾ ಆಗಿರೋದು ಕೂಡ, ನೀವು ಕುಕ್ ಮಾಡಿರೋದು ಅಲ್ಲ, ತುಂಬಾ ಚೆನ್ನಾಗಿರುತ್ತೆ. ಕೊನೆಯದು ನಾವಿದು ನೆನೆ ಹಾಕಿದ್ವಲ್ಲ, ಈ ತರ ಇರುತ್ತೆ ನೋಡಿ. ಇದನ್ನ ಮೇಲೆ ಹಾಕೋಣಂತೆ. ಸೊ ನೋಡಿ ಇವತ್ತು ನಮ್ಗೆ ರಾಶಿ ತಿವಾರಿ ಅವ್ರು ಬಂದಿದ್ದಾರೆ ಇದನ್ನ ಟೇಸ್ಟ್ ಮಾಡೋದಕ್ಕೆ. ಟೇಸ್ಟ್ ಮಾಡಿ ಇದನ್ನ ಹೇಳ್ತಾರೆ ನಿಮ್ಗೆ ಹೇಗಿರುತ್ತೆ ಅಂತ. ವೆಜಿಟೇಬಲ್ ಅಲ್ವಾ, ಅದಕ್ಕೆ ನನ್ಗೂ ಕೂಡ ಫಿಂಗರ್ ಕ್ರಾಸ್ ಮಾಡಿ ಇಟ್ಕೊಂಡಿದೀನಿ ಹೇಗಿರುತ್ತೆ ಅಂತ. ಸೊ ತಗೊಳ್ಳಿ, ಇದನ್ನ ನೋಡಿ ತಿನ್ಬಿಟ್ಟು ಹೇಳಿ ಹೇಗಿದೆ ಅಂತ ವೀಕ್ಷಕರಿಗೆಲ್ಲ.
ಧನ್ಯವಾದ. <laughs>
ಸೊ ಅವ್ರು ಹೇಳ್ತಾ ಇದ್ರು ನನ್ ವೆಜಿಟೇಬಲ್ ಕಪ್ ಕೇಕ್ ಯಾವತ್ತೂ ನೋಡೇ ಇಲ್ಲ ಅಂತ.
ಹ್ಮ್. ಗೊತ್ತಿಲ್ಲ, ನೋಡ್ಬೇಕು. ಹ್ಮ್.
ಚೆನ್ನಾಗಿದೆ, ಥಮ್ಸ್ ಅಪ್ ಕೊಡ್ತಾ ಇದ್ದಾರೆ.
ತುಂಬಾ ಚೆನ್ನಾಗಿದೆ, ಸಖತ್ತಾಗಿದೆ. <laughs>
ಸೊ ಅವ್ರಿಗಂತೂ ತುಂಬಾ ಇಷ್ಟ ಆಯ್ತು ಅನ್ಕೊಂಡೆ. ನೀವು ಇದನ್ನ ಖಾಲಿ ಮಾಡಿ. ಸೊ ನೋಡಿ, ಇದು ಅಂತೂ ರಾ ಮಾಡಿರೋದು ಅಲ್ವಾ, ಅಂದ್ರೂನು ಕೂಡ ಅದು ತುಂಬಾ ಟೇಸ್ಟಿ ಆಗಿದೆ. ನೀವು ಟ್ರೈ ಮಾಡ್ಬೇಕಾಗಿದೆ ಅಷ್ಟೇ. ಮಕ್ಳಿಗೂ ಕೂಡ ವೆಜಿಟೇಬಲ್ ಇದೆ ಅಂತ ಹೇಳ್ಬಿಡಿ, ಸುಮ್ನೆ ಮಾಡಿಕೊಡಿ, ನೋಡೋಣ ಹೇಗಂತಾರೆ ಅಂತ. ಅದನ್ನು ನನ್ನ ಕಮೆಂಟ್ ಅಲ್ಲೂ ಕೂಡ ಹೇಳಿ ಹೇಗಂದ್ರು ನಿಮ್ ಮಕ್ಳು ಕೂಡ, ಬೇರೆಯವರು ಕೂಡ ಏನು ಹೇಳ್ಬಿಡಿ, ಹಂಗೆ ಕೊಟ್ಟು ನೋಡಿ. ಇದು ರಾ ಅಂತಾನು ಹೇಳ್ಬೇಡಿ, ಹಂಗೆ ಕೊಟ್ಟು ನೋಡಿ ಇಷ್ಟ ಪಡ್ತಾರೋ ಇಲ್ಲೋ ಅಂತ ಅದನ್ನ ನನ್ನ ಕಮೆಂಟ್ ಅಲ್ಲಿ ಕೂಡ ತಿಳಿಸಿ. ಸೊ ಇಲ್ಲಿ ತನಕ ನೋಡಿದಕ್ಕೆ ಧನ್ಯವಾದಗಳು. ಹಾಗೆ ನೋಡ್ತಾ ಇರಿ, ಇದನ್ನ ಶೇರು ಮಾಡ್ತಾ ಇರಿ. ಸೊ ಸಿಗೋಣಂತೆ ಇನ್ನೊಂದು ವಿಡಿಯೋದಲ್ಲಿ. ನಮಸ್ತೆ.